ಶೋ ಇಂದ ಇದು ನಮ್ಮ ಹದಿನಾಲ್ಕನೇ ಶೋ. ಮೊದಲನೇ ಶೋ ಇಂದ ಇ- ಇವತ್ತಿನವರೆಗೂ ನೀವು ಬಹಳ ಸಪೋರ್ಟ್ ಮಾಡಿದಿರ, ಜನಕ್ಕೆ ವಿಷಯನ ಮುಟ್ಸಿದೀರಾ. ಸೊ ಇವತ್ತು ನಮ್ಮ ಹದಿನಾಲ್ಕನೇ ಶೋ. ಎಲ್ಲಾರು ಮೈಸೂರ್ ಯಾರ್ಯಾರು ನೋಡ್ತಿದ್ರು ಎಲ್ಲಾರು ಬಂದು ಈ ಸೈನ್ ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ಕೊತೀನಿ. ಎಲ್ಲಾನು ಎಲ್ಲಾ ಅಂದ್ರೆ ವ- ಏನಾದ್ರು ಒಂದ್ ಕಾರ್ಯಕ್ರಮ ಇದ್ದು ಮನೇಲಿ, ಅದಕ್ಕೆ ಏನೇ ಬೇಕಾಗಿರೋ ವಸ್ತುಗಳು, ಬಟ್ಟೆ ಬರೆ ಆಗಿರ್ಬೋದು, ಆಭರಣಗಳಾಗಿರ್ಬೋದು, ಆಕ್ಸೆಸರೀಸ್ ಆಗಿರ್ಬೋದು, ಎಲ್ಲಾನು ಒಂದೇ ಕಡೆ ದೊರೆಯುವಂತ ಸ್ಥಳ ಆಗಿದೆ ನಮ್ಮ ಹೈ ಲೈಫ್ ಎಕ್ಸಿಬಿಷನ್. ಇದಕ್ಕೆ ಯಾವುದೇ ರೀತಿಯಾದ ಎಂಟ್ರಿ ಫೀ ಇಲ್ಲ. ಬೆಳಗ್ಗೆ ಹತ್ತರಿಂದ ರಾತ್ರಿ ಒಂಬತ್ತುವರೆಗೂ, ಎಂಟು ಒಂಬತ್ತು, ಇವತ್ತು ನಾಳೆ ನಡೀತಾ ಇದೆ. ಎಲ್ಲರೂ ಬಂದು ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ಕೊತೀವಿ. ಪ್ರೈಸಸ್ ನಿಮ್ಗೆ ಇನ್ನೂರು ರೂಪಾಯಿಂದ ಹಿಡಿದು ಒಂದ್ ಲಕ್ಷ ರೂಪಾಯಿ ತನಕನೂ ಇದೆ. ಸ್ಟಾಲ್ ಅವ್ರು ಚೆನ್ನಾಗ್ ಆಗ್ತಿದ್ರೆ ಅವ್ರು ಮತ್ತೆ ಮತ್ತೆ ಬರ್ತಾ ಇರೋದು. ಓವರ್ ಇಂಡಿಯಾ, ಲಕ್ನೋವಿಂದ ಬರುತ್ತೆ, ಗುಜರಾತಿಂದ ಬರುತ್ತೆ, ಜೈಪುರಿಂದ ಬರುತ್ತೆ, ರಾಜಸ್ಥಾನದಿಂದ ಬರುತ್ತೆ. ವಿವಿಧ ಸ್ಟೇಟ್ಗಳಿಂದ ಅವರವರ ಒಂದು ಸ್ಪೆಷಾಲಿಟಿ ನ ಒಂದು ಡಿಸ್ಪ್ಲೇ ಮಾಡಿದ್ದಾರೆ ಇಲ್ಲಿ.
I'm Doctor Navyashri. I'm here to inaugurate uh, High Life Fashion Exhibition in uh, Radisson Blu. This is happening for two days on eighth and ninth of January. So, you know, I'm, uh, it's my pleasure and honor to be a part of this exhibition. And I think this is a great opportunity for all the Mysoreans to experience uh, high-end, um, you know, uh, in-trend fashion products, be it uh, saris, garments, fabric, jewelry, you know. So please make use of this. And I request all the Mysoreans to be a part of this grand exhibition. Thank you.
ನಮಸ್ಕಾರ, ನಾನು ನೈ ರೊಟೇರಿಯನ್ ನೈಪುಣ್ಯ from R M B and also ನಮ್ಮ ಸಾಂಸ್ಕೃತಿಕ ರಾಯಭಾರಿಯಾದ ಮೈಸೂರಿನಲ್ಲಿ ಇದು ನಡೀತಾ ಇರೋದು ಹೈ ಲೈಫ್ ಎಕ್ಸಿಬಿಷನ್ ತುಂಬಾ ಹೆಮ್ಮೆಯ ವಿಚಾರ. ನೀವೆಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡ್ಬೋದು, ಇಷ್ಟವಾದ ಕಲೆಕ್ಷನ್ಸ್ ನೋಡ್ಬೋದು. ನನಗೆ ತುಂಬಾ ಖುಷಿ ಆಗ್ತಾ ಇದೆ ಈ ಕ್ಷಣ ನಿಮ್ಮೊಂದಿಗೆ ಹಂಚ್ಕೊಳ್ಳೋದಕ್ಕೆ. All the best. ಎಲ್ಲ ತುಂಬಾ ಕಲೆಕ್ಷನ್ಸ್ ಚೆನ್ನಾಗಿರುತ್ತೆ, ಎಲ್ಲ ಕಡೆಯಿಂದ ಬಂದಿರ್ತಾರೆ. ನಾವು ಸಪೋರ್ಟ್ ಮಾಡೋದು ನಮಗೆ ಒಂದು ಸಂಭ್ರಮ.